Hi everyone, welcome to Siri Sihi vibes YouTube channel. ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ಬೆಳ್ಳಿಯ ಶುದ್ಧತೆ ಅನ್ನೋದು ಸಮೃದ್ಧಿಯ ಮತ್ತು ಒಂದು ಶುಭದ ಸಂಕೇತ ಅಂತೇಳಿ ಹೇಳ್ಬೋದು. ಕೆಲವೊಂದು ವಿಶೇಷ ಸಂದರ್ಭದಲ್ಲಿ, ಹಬ್ಬ ಹರಿದಿನಗಳಲ್ಲಿ ಅತಿಥಿಗಳಿಗೆ ಈ ಒಂದು ಬೆಳ್ಳಿ ಪಾತ್ರೆಯಲ್ಲಿ ಈ ಒಂದು ಊಟವನ್ನು ಕೊಡುವಂತಹ ಪದ್ಧತಿ ಕೂಡ ಇತ್ತು. ಹಾಗೆ ಇವಾಗಲೂ ಕೂಡ ತುಂಬ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳ ಕೆಲವೊಂದು ವಿಶೇಷ ಸಂದರ್ಭಗಳಾಗಿರ್ಬೋದು, ಮದುವೆಗಳಾಗಿರ್ಬೋದು, ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ಬೆಳ್ಳಿ ಪಾತ್ರೆಯಲ್ಲಿ ಅಥವಾ ಬೆಳ್ಳಿ ಪ್ಲೇಟಲ್ಲಿ ಊಟಗಳನ್ನು ಕೊಡುವಂಥದ್ದು ಕೂಡ ನೋಡಿರ್ತೀವಿ. ಅಂಥ ಒಂದು ಪದ್ಧತಿಯನ್ನು ಮಕ್ಕಳ ಆರೋಗ್ಯದಲ್ಲೂ ಕೂಡ ಬಳಸ್ಕೊಂಡಿದ್ದಾರೆ. ದೊಡ್ಡವರು ಏನೇ ಒಂದು ಪದ್ಧತಿಗಳನ್ನು ಮಾಡಿದ್ರು ಕೂಡ ಅದರಲ್ಲಿ ಅದರದ್ದೇ ಆದಂತಹ health benefits ಇರುತ್ತೆ ಅಥವಾ ಒಂದು ಸೈಂಟಿಫಿಕ್ ರೀಸನ್ ಇರುತ್ತೆ ಅಂತೇಳಿ ಹೇಳ್ಬೋದು. ಸೊ ಈ ಒಂದು ಬೆಳ್ಳಿ ಪಾತ್ರೆಯಲ್ಲಿ ಮಕ್ಕಳಿಗೆ ಯಾಕೆ ಊಟಗಳನ್ನು ಕೊಡ್ತಾರೆ ಅಂದರೆ, ಚಿಕ್ಕ ಮಕ್ಕಳಿಗೆ ರಾಗಿ ಸರಿಯಿಂದ ಸ್ಟಾರ್ಟ್ ಮಾಡಿದಾಗ್ಲಿಂದನೂ ಬೆಳ್ಳಿ ಪಾತ್ರೆಗಳಲ್ಲೇ ಯಾಕೆ ಕೊಡ್ತಾರೆ ಅಂದರೆ ಅದಕ್ಕೆ ಅದರದ್ದೇ ಆದಂತಹ health benefits ಇದೆ. ಹಾಗಾಗಿ ಅವಾಗಿಂದ ಕೂಡ ಆ ಒಂದು ಬೆಳ್ಳಿ ಬಟ್ಲು ಅಥವಾ ಬೆಳ್ಳಿ ಒಳ್ಳೆ ಬರುತ್ತಲ್ವ, ಬೆಳ್ಳಿ ಒಳ್ಳೆ ಅಥವಾ ಬೆಳ್ಳಿ ಲೋಟದಲ್ಲಿ ಮಕ್ಕಳಿಗೆ ಊಟಗಳನ್ನು ಕೊಡುವಂತಹ ಪದ್ಧತಿ ಇದೆ. ಯೂಶಲ್ ಆಗಿ ಈ ಒಂದು ನಾಮಕರಣ ಟೈಮಲ್ಲಿ ಬೆಳ್ಳಿ ಬಟ್ಲು, ಸ್ಪೂನು, ಹಾಗೆ ಈ ಲೋಟ ಮತ್ತು ಒಳ್ಳೆ ಇದೆಲ್ಲ ಗಿಫ್ಟ್ ಬಂದಿರುತ್ತೆ. ಯೂಶಲ್ ಆಗಿ ಕೆಲವೊಬ್ಬರು ಅದನ್ನು ಗಿಫ್ಟ್ ಜಾಸ್ತಿ ಕೊಟ್ಟಿರ್ತಾರೆ. ಸೊ ಖಂಡಿತವಾಗ್ಲೂ ಯಾಕೆ ಅದನ್ನು ಕೊಟ್ಟಿರ್ತಾರೆ ಅಂತಂದರೆ, ಬೆಳ್ಳಿ ಬಟ್ಲಲ್ಲಿ ಮಕ್ಕಳಿಗೆ ಊಟ, ನೀರು ಅಥವಾ ಆ ಥರದನ್ನ ಫುಡ್ಗಳನ್ನು ಕೊಡೋದ್ರಿಂದ ಏನಾಗುತ್ತೆ ಅಂತಂದರೆ health benefits ಇದೆ. ಹಾಗಾಗಿ ಆ ಒಂದು ಬೆಳ್ಳಿ ಬಟ್ಲು, ಸ್ಪೂನನ್ನು ಹೆಚ್ಚಾಗಿ ನಾಮಕರಣ ಸಂದರ್ಭದಲ್ಲಿ ಗಿಫ್ಟಾಗಿ ಕೊಟ್ಟಿರ್ತಾರೆ. ಸ್ಟೀಲು, ಪ್ಲಾಸ್ಟಿಕ್ಕು, ಹಾಗೆ ಇವಾಗೆಲ್ಲ ಪ್ರಿಂಟ್ ಆಗಿರುವಂತಹ ಬೌಲ್ಸ್, ಪ್ರಿಂಟೆಡ್ ಬೌಲ್ಸ್ ಎಲ್ಲ ನೋಡ್ಬೋದು. ಮಕ್ಳಿಗೆ ಇಷ್ಟ ಆಗೋಂತಹ ಕಾರ್ಟೂನ್ದೆಲ್ಲ ಪ್ರಿಂಟ್ ಮಾಡಿರ್ತಾರೆ. ಬಟ್ ಸ್ಟೀಲ್ ಆಗಿರ್ಬೋದು, ಪ್ಲಾಸ್ಟಿಕ್ ಆಗಿರ್ಬೋದು, ಈ ಪ್ರಿಂಟೆಡ್ ಬೌಲ್ಸು, ಪ್ರಿಂಟೆಡ್ ಪ್ಲೇಟ್ಸ್ ಯಾವುದೇ ಆಗಿರ್ಬೋದು, ಎಲ್ಲದಕ್ಕಿಂತ ಬೆಸ್ಟು ಅಂತಂದರೆ ಸಿಲ್ವರ್. ಸಿಲ್ವರ್ ಒಂದು ಬೌಲು ಅಥವಾ ಸಿಲ್ವರ್ ಪ್ಲೇಟ್ಸು, ಸಿಲ್ವರ್ ಗ್ಲಾಸಲ್ಲಿ ನಾವು ಊಟಗಳನ್ನು ಮಕ್ಕಳಿಗೆ ಕೊಡೋದ್ರಿಂದ ತುಂಬ health benefits ಇದೆ. ಸೊ ಎಲ್ಲರೂ ಇದನ್ನು ಇದರಲ್ಲೇ ಕೊಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಇದ್ದಂಥವ್ರು, ಅನುಕೂಲವಾಗಿದ್ದಂಥವ್ರು, ಅಥವಾ ಕೆಲವೊಂದು ಸತಿ ಗಿಫ್ಟ್ ಬಂದಿರುತ್ತೆ, ಬಟ್ ಅದು ಮ್ಯಾನೇಜ್ ಮಾಡೋದಕ್ಕೆ ತುಂಬ ಕಷ್ಟ ಇದೆ. ಅಂದರೆ ಈ ಬೆಳ್ಳಿ ಬಟ್ಲನ್ನ ತೊಳಿಬೇಕು, ಇಡಬೇಕು, ಅದು ಕಪ್ಪಾಗುತ್ತೆ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಕೆಲವೊಬ್ಬರು ಬೆಳ್ಳಿ ಬಟ್ಲು ಇದ್ದರೂ ಕೂಡ ಅದನ್ನು ಯೂಸ್ ಮಾಡ್ತಾ ಇರಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಇದೆ ಇವಾಗ ಬೆಳ್ಳಿ ಬಟ್ಲು ಮನೇಲಿ ಇರುತ್ತೆ, ಆದರೂ ಕೂಡ ಕೊಡ್ತಾ ಇರಲ್ಲ ಮಕ್ಕಳಿಗೆ. ಅದರಲ್ಲಿ ಫುಡ್ಡು ಅಯ್ಯೋ ಯಾರು ಕೊಡ್ತಾರೆ ಅದರಲ್ಲೆಲ್ಲ, ಮತ್ತೆ ಅದನ್ನು ವಾಶ್ ಮಾಡಿಡಬೇಕು, ಆ ಥರ ಇರುತ್ತಲ್ವ. ಆ ಥರ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ನಿಮ್ಮ ಹತ್ರ ಅದು ಅವೈಲೇಬಲ್ ಇದ್ದರೆ, ನಿಮ್ಮ ಹತ್ರ ಒಂದು ಬೆಳ್ಳಿ ಬಟ್ಲು, ಸ್ಪೂನ್ ಅಥವಾ ಬೆಳ್ಳಿ ಥಿಂಗ್ಸ್ ಏನಾದರೂ ಇದ್ದರೆ ಅದರಲ್ಲಿ ಮಕ್ಕಳಿಗೆ ಊಟಗಳನ್ನು ಕೊಡೋದು ಒಳ್ಳೆಯದು, ಹೆಲ್ತ್ಗೆ ಬೆನಿಫಿಟ್ಸ್ ಇದೆ. ಹಾಗಾಗಿ ಈ ಒಂದು ಯಾರ ಹತ್ರ ಎಲ್ಲ ಇದೆ ಈ ಒಂದು ಬೆಳ್ಳಿ ಬಟ್ಲು, ಸ್ಪೂನು ಅಥವಾ ಲೋಟ ಇರುತ್ತಲ್ವ, ಅದರಲ್ಲೇ ಮಕ್ಕಳಿಗೆ ನೀವು ಊಟಗಳನ್ನು ಕೊಡೋದ್ರಿಂದ ಮಕ್ಕಳಿಗೆ ಒಳ್ಳೆಯದು, ಅದು health benefits ಕೂಡ ಇದೆ. ಹಾಗಾಗಿ ನೀವು ಅದರಲ್ಲೇ ಕೊಡೋದು ಬೆಸ್ಟು ಅಂತ ನನ್ನ ಒಂದು ಚಾಯ್ಸ್. ಇಲ್ಲದೇ ಇದ್ದರೆ ತೊಂದರೆ ಇಲ್ಲ, ಏನೂ ಆಗಲ್ಲ. ಸ್ಟೀಲಲ್ಲಿ ಕೊಟ್ಟರೆ ಏನಾಗಲ್ವಾ ಅಂತಲ್ಲ, ಸ್ಟೀಲಲ್ಲಿ ಕೊಟ್ಟರೆ ಓಕೆ, ಏನೂ ಇಲ್ಲ ಅಂತಲ್ಲ. ಬಟ್ ಬೆಳ್ಳಿನಲ್ಲಿ ಅದರದ್ದೇ ಆದಂತಹ ಬೆನಿಫಿಟ್ಸ್ ಇದೆ. ಸಿಲ್ವರು ಮೊದಲನೇದಾಗಿ ಬ್ಯಾಕ್ಟೀರಿಯಾ ಫ್ರೀ ಅಂತ ಹೇಳಿ ಹೇಳ್ಬೋದು. ಇದು ಯಾವುದೇ ಕಾರಣಕ್ಕೂ ಈಗ ನಾವೊಂದು ಫುಡ್ಡನ್ನು ಹಾಕ್ತೀವಲ್ವ, ಮಕ್ಕಳು ಯೂಶ್ವಲಾಗಿ ಬೇಗ ತಿನ್ನಲ್ಲ, ಅವ್ರು ತಿನ್ನೋ ಅಷ್ಟರಲ್ಲಿ ತುಂಬ ಟೈಮ್ ಆಗೋಗ್ಬಿಡುತ್ತೆ. ಆ ಒಂದು ಟೈಮಲ್ಲಿ ಬ್ಯಾಕ್ಟೀರಿಯಾಗಳು ಫಾರ್ಮ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ನಾವು ಬೆಳ್ಳಿ ಬಟ್ಲಲ್ಲಿ ಅಥವಾ ಬೆಳ್ಳಿ ತಟ್ಟೆನಲ್ಲಿ ನಾವು ಮಕ್ಕಳಿಗೆ ಫುಡ್ಡನ್ನು ಕೊಡೋದಾದರೆ ಆ ಒಂದು ಬೆಳ್ಳಿ ಬಟ್ಲಿಗೆ ಯಾವುದೇ ಥರ ಬ್ಯಾಕ್ಟೀರಿಯಾಗಳು ಗ್ರೋ ಆಗೋದಿಲ್ಲ, ಇನ್ಫೆಕ್ಷನ್ಸ್ ಅನ್ನೋದು ಹರಡೋದಿಲ್ಲ. ಯಾಕಂದರೆ ಬ್ಯಾಕ್ಟೀರಿಯಾಗಳು ಗ್ರೋ ಆಗೋದಿಲ್ಲ ಅಂದಾಗ ಯಾವುದೇ ಥರ ಇನ್ಫೆಕ್ಷನ್ಸ್ಗಳನ್ನೋದು ಆಗೋದಿಲ್ಲ. ಹಾಗೆಯೇ ಸೆಕೆಂಡ್ ಬೆನಿಫಿಟ್ಸ್ ಏನಪ್ಪ ಅಂತಂದರೆ ಇಮ್ಯುನಿಟಿ ಪವರ್ ಅನ್ನೋದು ಹೆಚ್ಚಾಗುತ್ತೆ. ಈ ಒಂದು ಬೆಳ್ಳಿ ಬೌಲಲ್ಲಿ ನಾವು ಊಟವನ್ನು ಕೊಡ್ತೀವಲ್ವ, ಇದರಿಂದ ಇಮ್ಯುನಿಟಿ ಪವರ್ ಅನ್ನೋದು ಹೆಚ್ಚಾಗುತ್ತೆ. ನೋಡ್ಬೋದು ಕೆಲವೊಂದು ಈ ಕಾಜು ಬರ್ಫಿ, ಕೆಲವೊಂದು ಸ್ವೀಟ್ಸ್ಗಳ ಮೇಲೆ ಈ ಸಿಲ್ವರ್ದು ಪೇಪರ್ಸ್ ಥರ ಹಾಕಿರ್ತಾರೆ. ಆ್ಯಕ್ಚುಲಿ ಅದು ತುಂಬ ಪ್ಯೂರ್ ಇರೋಂಥ ಸಿಲ್ವರ್ ಹಾಕಿದರೆ ತುಂಬ ಒಳ್ಳೆಯದು. ಬಟ್ ಯಾವ ಬೇಕ್ರಿನಲ್ಲಿ ಕೂಡ ಪ್ಯೂರ್ ಆಗಿರೋವಂಥದ್ದು ಹಾಕೋದಿಲ್ಲ. ಬಟ್ ಅದನ್ನು ಏನಕ್ಕೆ ಹಾಕಿರ್ತಾರೆ ಅಂತಂದರೆ ಬೆಳ್ಳಿ ನಮ್ಮ ಬಾಡಿಗೆ ಇನ್ಫ್ಯೂಸ್ ಆಗೋದ್ರಿಂದ ಅದರಲ್ಲೂ ಕೂಡ ಬೆನಿಫಿಟ್ಸ್ ಇದೆ. ಹಾಗಾಗಿ ಅವರು ಅದನ್ನು ಯೂಸ್ ಮಾಡಿರ್ತಾರೆ. ಈ ಒಂದು ಬೆಳ್ಳಿ ಹೇಗೆ ಅಂದರೆ ಮಕ್ಕಳ ಒಂದು ಬಾಡಿ ಟೆಂಪ್ರೇಚರ್ನ ಕಂಟ್ರೋಲಲ್ಲಿಡುತ್ತೆ, ಅಂದರೆ ಕಾಮಿಂಗ್ ಆ್ಯಂಡ್ ಕೂಲಿಂಗ್ ಎಫೆಕ್ಟನ್ನು ಕೊಡುತ್ತೆ. ಹಾಗೆ ಈ ಆಯುರ್ವೇದದಲ್ಲೂ ಕೂಡ ಅಷ್ಟೇ, ನರಗಳ ಮೇಲೆ ಇದು ಒಂದು ಕಾಮಿಂಗ್ ಆ್ಯಂಡ್ ಕೂಲಿಂಗ್ ಪವರ್ನ ಕೊಡುತ್ತೆ ಅನ್ನೋ ಕಾರಣಕ್ಕೆ ಆಯುರ್ವೇದದಲ್ಲಿ ಕೂಡ ಈ ಬೆಳ್ಳಿಗೆ ವಿಶೇಷವಾದಂತಹ ಸ್ಥಾನವನ್ನು ಕೊಟ್ಟಿದ್ದಾರೆ. ನೋಡ್ಬೋದು, ಈ ಆಯುರ್ವೇದದಲ್ಲಿ ಕೆಲವೊಂದು ಮೆಡಿಸಿನ್ಸ್ಗಳನ್ನ ಮಾಡ್ತಾರಲ್ಲ, ಅವರು ಈ ಚಿನ್ನ ಅಥವಾ ಬೆಳ್ಳಿ ಒಂದು ಇದರಲ್ಲಿ ಇಟ್ಟಿರ್ತಾರೆ. ಮೀನ್ಸ್ ಇಟ್ಬಿಟ್ಟು ಆ ಒಂದು ಮೆಡಿಸಿನ್ಸ್ನ ಮಾಡಿ ಇಟ್ಬಿಟ್ಟು ಆಮೇಲೆ ಕೊಡ್ತಾರೆ. ಯಾಕೆ ಅಂತಂದರೆ ಅದರಲ್ಲಿರುವಂತಹ ಬೆನಿಫಿಟ್ಸು ಆ ಬಾಡಿಗೆ ಹೋಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಆಯುರ್ವೇದದಲ್ಲಿ ಆ ಒಂದು ಪದ್ಧತಿಯನ್ನು ಫಾಲೋ ಮಾಡ್ತಾರೆ. ನಾವು ಯಾವುದಾದ್ರೂ ಒಂದು ಫುಡ್ಡನ್ನು ಕೊಟ್ಟರೆ ಮಕ್ಕಳಿಗೆ, ಯೂಶ್ವಲಾಗಿ ಒಂದು ರಾಗಿ ಸರಿನೇ ಅಂತ ಅಂದ್ಕೊಳ್ಳೋಣ, ಬಿಸಿ ಬಿಸಿ ಇರುತ್ತೆ ಆ ಒಂದು ರಾಗಿ ಸರಿ. ಸೊ ನಾವು ಒಂದು ಬೆಳ್ಳಿ ಬಟ್ಲಿಗೆ ಬಿಸಿ ಬಿಸಿ ಫುಡ್ಡನ್ನು ಹಾಕಿದಾಗ ಆ ಫುಡ್ ಜೊತೆಗೆ ಈ ಒಂದು ಬೆಳ್ಳಿ ಅನ್ನೋದು ಇನ್ಫ್ಯೂಸ್ ಆಗುತ್ತೆ. ಸೊ ಅದು ಆ ಮಗುವಿನ ಬಾಡಿಗೆ ಇನ್ಫ್ಯೂಸ್ ಆದಾಗ ಅದು ಒಳ್ಳೆಯದು, ಆ ಮಗುವಿನ ಬಾಡಿಗೆ ಆ ಒಂದು ಬೆಳ್ಳಿಯ ಅಂಶ ಅನ್ನೋದು ಸೇರುತ್ತೆ. ಸೊ ಇದರಲ್ಲಿ health benefits ಇದೆ, ಹಾಗಾಗಿ ಇದನ್ನು ಯೂಸ್ ಮಾಡೋವಂಥದ್ದು. ಸೊ ಇರೋವಂಥವ್ರು ಖಂಡಿತ ಅದನ್ನು ಮೂಲೆಗೆ ಎತ್ತಿಡೋದು ಅಥವಾ ಒಂದು ಬೀರುಲಿ ಇಡೋದ್ಕಿಂತ ಸೊ ಅದನ್ನು ತೆಗೆದ್ಬಿಟ್ಟು ಚಿಕ್ಕ ಮಕ್ಕಳಿರುವಾಗ ಸೊ ಅದನ್ನು ಕೊಟ್ಟರೆ ಅಟ್ಲೀಸ್ಟ್ ಏನೋ ಒಂದು ಸ್ವಲ್ಪ ಬೆನಿಫಿಟ್ಸ್ ಇದೆ ಅಲ್ವಾ ಹೆಲ್ತ್ಗೆ. ಹಾಗಾಗಿ ಅದನ್ನು ಬೆಳ್ಳಿ ಬಟ್ಲನ್ನ ಯೂಸ್ ಮಾಡೋದು ಬೆಸ್ಟ್. ಬೆಳ್ಳಿಯಲ್ಲಿರುವಂತಹ ಅಯನ್ಗಳು ಆ ಒಂದು ಆಹಾರವನ್ನು ತುಂಬ ಹೊತ್ತು ಫ್ರೆಶ್ ಆಗಿಡೋದಕ್ಕೆ ಸಹಾಯವನ್ನು ಮಾಡುತ್ತೆ. ಆ್ಯಂಡ್ ಇದು ನಾನ್ ಟಾಕ್ಸಿಕ್, ಬೆಳ್ಳಿ ಅನ್ನೋದು non toxic. So it's very good for health. ತುಂಬ ಜನ ಯಾಕೆ ಇದ್ರೂ ಕೂಡ ಬೆಳ್ಳಿ ಬಟ್ಲು ಮನೆಯಲ್ಲಿ ಇದ್ರೂ ಕೂಡ ಯಾಕೆ ಮಕ್ಕಳಿಗೆ ಅದನ್ನು ಯೂಸ್ ಮಾಡಲ್ಲ ಅಂತಂದರೆ ಅದನ್ನು ಮೇಂಟೆನೆನ್ಸ್ ಮಾಡೋದು ಕಷ್ಟ ಅಂತ. ಮೀನ್ಸ್ ಅದನ್ನು ವಾಶ್ ಮಾಡಬೇಕು, ಹಾಗೆ ಇಟ್ಟರೆ ಅದು ಕಪ್ಪಾಗುತ್ತೆ ಆ ಥರ ಅಂತ.
ಏನೇ ಕಾರಣಕ್ಕೂ, ಯಾಕಂದರೆ ಬೆಳ್ಳಿ ಬಟ್ಲಿನಲ್ಲಿ ಹೇಗೆ ಅಂದರೆ ಬ್ಯಾಕ್ಟೀರಿಯಾ ಫಾರ್ಮ್ ಆಗಲ್ಲ. ಬೇರೆ ಒಂದು ಯಾವುದೇ ಆಗಲಿ ಅದನ್ನು ನಾವು ಬಿಸಿನೀರಲ್ಲಿ ತೊಳೆದ್ಬಿಟ್ಟು ವಾಶ್ ಮಾಡಿ ಆ ಥರ ಇಡಬೇಕಾಗತ್ತೆ. ಸೊ ಈ ಒಂದು ಬೆಳ್ಳಿ ಹೇಗೆ ಅಂತಂದರೆ ಇದು ಬ್ಯಾಕ್ಟೀರಿಯಾ ಗ್ರೋ ಮಾಡೋದೇ ಇಲ್ಲ, ಇದರಲ್ಲಿರುವಂತಹ ಪವರೇ ಅದು. ಸೊ ನಾವೇನು ಮಾಡ್ಬೋದು ಅಂತಂದರೆ ನಾರ್ಮಲಾಗಿ ನಾವೇನೊಂದು ಬೇರೆ ಎಲ್ಲ ಪಾತ್ರೆಗಳನ್ನು ತೊಳಿತೀವಿ, ಸೇಮ್ ಅದೇ ಥರನೇ ಈ ಒಂದು ಬೆಳ್ಳಿ ಬಟ್ಲನ್ನು ಕೂಡ ವಾಶ್ ಮಾಡಿ ನಾರ್ಮಲಾಗಿ ಯೂಸ್ ಮಾಡ್ಬೋದು. ಆದರೆ ಈ ಮಕ್ಕಳಿಗೆ ಕೊಡೋದ್ರಿಂದ ನಾವು ಪದೇ ಮೀನ್ಸ್ ಮಕ್ಕಳಿಗೆ ಯೂಸ್ ಮಾಡೋವಂಥ ಬೌಲ್ಸ್ ಅಲ್ವಾ, ಹಾಗಾಗಿ ಅದನ್ನು ಪದೇ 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 ಪಾಲಿಷ್ಗಳನ್ನು ಕೊಡೋದನ್ನು ಅವಾಯ್ಡ್ ಮಾಡಬೇಕು. ನಾರ್ಮಲಾಗಿ ನಾವೇನೇ ಮನೆಯಲ್ಲಿ ವಾಶ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಬಟ್ ಒಂದು ಟಿಪ್ ಏನಪ್ಪ ಅಂತಂದರೆ ಈ ಬೆಳ್ಳಿ ಜೊತೆ ಮೊಟ್ಟೆ ಅನ್ನೋದು ರಿಯಾಕ್ಷನ್ ಆಗುತ್ತೆ. ಹಾಗಾಗಿ ಮೊಟ್ಟೆ ಮತ್ತು ಸಲ್ಫರ್ ಇರುವಂತಹ ಫುಡ್ಡುಗಳನ್ನು ಬೆಳ್ಳಿ ಪಾತ್ರೆಯಲ್ಲಿ ಯೂಸ್ ಮಾಡೋದನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಈ ಬೆಳ್ಳಿ ಪಾತ್ರೆಯಲ್ಲಿ ಮೊಟ್ಟೆ ಮತ್ತು ಸಲ್ಫರ್ ಇರುವಂತಹ ಫುಡ್ಡನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗತ್ತೆ, because ಅದು ಬೆಳ್ಳಿ ಜೊತೆ ರಿಯಾಕ್ಷನ್ ಆಗುತ್ತೆ. ಹಾಗಾಗಿ ಅದನ್ನು ಮಾತ್ರ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಸೊ ತುಂಬ ಜನ ಅಂದ್ಕೊಳ್ಬೋದು ಈ ಬೆಳ್ಳಿ ಬಟ್ಲಿನಲ್ಲಿ ಊಟ ತಿನ್ನಿಸೋದು ಒಂಥರ ದೊಡ್ಡಸ್ತಿಕೆ ತೋರಿಸೋ ಥರ ಅದು, ಸೊ ಅದನ್ನೆಲ್ಲ ಏನಕ್ಕೆ ಮಾಡಬೇಕು ಅನ್ನೋ ಥರ. ಅದೊಂದು ದೊಡ್ಡಸ್ತಿಕೆ ಅನ್ನೋದಲ್ಲ, ಅದರಲ್ಲಿ ಅದರದ್ದೇ ಆದಂಥ health benefits ಇದೆ, ಹಾಗಾಗಿ ಅದನ್ನು ಯೂಸ್ ಮಾಡ್ಕೊಳ್ತಾ ಬಂದಿದ್ದಾರೆ. ಸೊ ಇಲ್ಲದೇ ಇದ್ದರೆ ತೊಂದರೆ ಇಲ್ಲ, ಬಟ್ ಇರೋ ಅಂಥವರು ಆದಷ್ಟು ಕೂಡ ಬೆಳ್ಳಿ ಪಾತ್ರೆ ನಿಮ್ಮ ಮನೇಲಿ ಇದೆ ಅಂತಂದರೆ ಅದರಲ್ಲಿ ಫುಡ್ಡುಗಳನ್ನು ಮಕ್ಕಳಿಗೆ ಕೊಡೋದ್ರಿಂದ ಅದರದ್ದೇ ಆದಂಥ health benefits ಮಗುಗೆ ಸೇರುತ್ತೆ. ಹಾಗೆ ಈ ಒಂದು ಬೆಳ್ಳಿಯಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತಂದರೆ, ಈ ಒಂದು ಬೆಳ್ಳಿನಲ್ಲಿ ಬ್ಯಾಕ್ಟೀರಿಯಾ ಗ್ರೋ ಆಗೋದಕ್ಕೆ ಬಿಡೋದಿಲ್ಲ. ಹಾಗೆ ಸೆಕೆಂಡ್ ಟಿಪ್ ಅಂತಂದರೆ ಇದು ಏನಂದರೆ ಆ ಫುಡ್ಡನ್ನು ತುಂಬ ಲಾಂಗ್ ಟೈಮು ಫ್ರೆಶ್ ಆಗಿಡುತ್ತೆ. ಥರ್ಡ್ ಒನ್ ಬಂದ್ಬಿಟ್ಟು ಇಮ್ಯುನಿಟಿ ಪವರನ್ನು ಇನ್ಕ್ರೀಸ್ ಮಾಡುತ್ತೆ. ಫೋರ್ತ್ ಒನ್ ಇದು ನಾನ್ ಟಾಕ್ಸಿಕ್, ಇದು ಬಾಡಿ ಟೆಂಪ್ರೇಚರ್ನ ಕಂಟ್ರೋಲ್ ಇರುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇರೋದ್ರಿಂದನೇ ಕೂಡ ದೊಡ್ಡವರು ಈ ಒಂದು ಪದ್ಧತಿಯನ್ನು ರೂಢಿ ಮಾಡ್ಕೊಂಡು ಬಂದಿರೋದು. ಸೊ ಇಲ್ಲದೇ ಇದ್ದರೆ ತೊಂದರೆ ಇಲ್ಲ, ಬಟ್ ಇರೋವಂಥವ್ರು ಆದಷ್ಟು ಬೆಳ್ಳಿ ಪಾತ್ರೆಯಲ್ಲಿ ಮಗುಗೆ ಫುಡ್ಡನ್ನು ಕೊಡೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ. ಹಾಗಾಗಿ ಮಗುಗೆ ಕೊಟ್ಟರೆ ಇದು ಒಳ್ಳೆಯದು. Thank you so much for watching my video.